ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ನಿಮ್ಮ ಒಂದಷ್ಟು ಯಕ್ಷಿಣಿ ಕ್ಲಾಸಸ್ಸು, ದೀಪ ಯಕ್ಷಿಣಿ ಕ್ಲಾಸಸ್ಸು, ಅದು ಬಿಟ್ಟು ಸಂಖ್ಯಾಶಾಸ್ತ್ರ, ನ್ಯೂಮರಾಲಜಿ, ಆಮೇಲೆ ಮತ್ತಷ್ಟು ಬೇರೆ ವಿಚಾರಗಳು, ಅವುಗಳಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಸಾಕಷ್ಟು ವಿದ್ಯೆ ಅಂದರೆ ವಿದ್ಯೆಗಳನ್ನ ಅದು ಕಲಿತು ಹೊರಗಡೆ ಹೋಗಿ ಅವರು ಸಪ್ರೇಟಾಗಿ ಈಗ ನಡ್ಸ್ಕೊಂಡು ಹೋಗ್ತಾವ್ರೆ ಅಂತ ಹೇಳಿದ್ರು.
ಹೌದು. ಹೌದೌದು, ಖಂಡಿತ.
ಸೊ ಈ ವಿದ್ಯೆಗಳು ಸಾಕಷ್ಟು ನೀವು ಒಂದೊಂದು ಒಂದೊಂದು ಬ್ಯಾಚ್ ವೈಸು ನೀವು ಒಂದೊಂದಷ್ಟು ಚೇಂಜಸ್ ಮಾಡ್ಕೊತ ಬಂದಿದ್ದೀರಿ. ಒಂದೊಂದು ಬ್ಯಾಚ್ಗೆ ಹೇಳಿದ್ದೆ ಸೇಮ್ ವಿದ್ಯೆಗಳು ಹೇಳ್ಕೊಡೋದಿಲ್ಲ, ಇನ್ನೊಂದು ಸ್ವಲ್ಪ ಅದರಲ್ಲಿ ಅಪ್ಡೇಟ್ಸ್, ಒಂದು ಸ್ವಲ್ಪ ಬೇರೆ ಬೇರೆ ವಿದ್ಯೆಗಳನ್ನ ಒಂದೊಂದು ಬ್ಯಾಚ್ಗೂ ಕಲಿಸಿದ್ದೀರ.
ಹೌದು, ಅಪ್ಡೇಟ್ ಮಾಡ್ತಾ ಬಂದೆ. ಹೌದು ಹೌದು.
ಸೊ ಇದುವರೆಗೂ ಎಷ್ಟು ಬ್ಯಾಚಸ್ ಮಾಡಿದ್ದೀರಾ, ಎಷ್ಟು ಜನ ವಿದ್ಯೆ ನಿಮ್ಮ ಹತ್ರ ಕಲಿತು ಸಪ್ರೇಟ್ ಈಗ ನಮ್ಮ ಕರ್ನಾಟಕದಲ್ಲಿ ಅವರು ರೆಗ್ಯುಲರ್ ಇಂಡಿವಿಜುವಲಾಗಿ ಅವ್ರು ಕೆಲಸ ಮಾಡ್ತಾವ್ರೆ. ಮತ್ತು ಈಗ ಹೊಸದಾಗಿ ಬರೋರಿಗೆ ಈಗೇನಾದರೂ ಕ್ಲಾಸ್ ತೊಗೊಂಡ್ರೆ ಯಾವಾಗ ತೊಗೋತೀರಾ ಮತ್ತು ಏನೆಲ್ಲ ಹೊಸದಾಗಿ ನೀವು ಕಲಿಸ್ಕೊಡ್ತೀರಾ ಈಗ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಮಹಾವತಾರ್ ಬಾಬಾಜಿ, ಗುರು ರಾಘವೇಂದ್ರ ಸ್ವಾಮಿ, ಶಿರ್ಡಿ ಸಾಯಿಬಾಬಾ ಅವರ ಒಂದು ವಿಶೇಷ ಆಶೀರ್ವಾದದಿಂದ ಯಶಸ್ವಿಯಾಗಿ ಎಲ್ಲ ಕ್ಲಾಸ್ಗಳನ್ನು ಮಾಡ್ಕೊಳ್ತಾ ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಒಂದು ಕ್ಲಾಸಲ್ಲಿ ಸಿದ್ಧಿ ಕೊಟ್ಟಂಗೆ ಇನ್ನೊಂದು ಕ್ಲಾಸಲ್ಲಿ ಕೊಡಲ್ಲ ನಾನು, ಅದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ.
ಹ್ಞೂ ಹೌದು.
ಈ ಸಲ ಬಹಳ ವಿಶೇಷವಾಗಿ ಒಂದು ತರಗತಿಯನ್ನು ಮಾಡೋಣ ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಪ್ರಶ್ನಾಶಾಸ್ತ್ರ, ಕವಡೆ ಇರ್ಬೋದು, ತಾಂಬೂಲ ಇರ್ಬೋದು, ಪ್ರಶ್ನೆ ಕುಂಡಲಿ ಹಾಕೋದಿರ್ಬೋದು, ತಾಂಡೂಲ ಇರ್ಬೋದು, ಇದು ಒಂದು ಸಬ್ಜೆಕ್ಟ್ ಇದು.
ಹ್ಞೂ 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 ಹ್ಞೂ
ಈ ಪ್ರಶ್ನಾಶಾಸ್ತ್ರದ ಜೊತೆಗೆ 3 ದೇವಿಯರ ಸಿದ್ಧಿ, 2 ದೇವರ ಸಿದ್ಧಿ, 5 ಸಿದ್ಧಿಗಳನ್ನ ಕೊಡಬೇಕು ಅಂತ.
ಹ್ಞೂ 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 ಹ್ಞೂ
ಆ ದೇವರ ಸಿದ್ಧಿಯಲ್ಲಿ ಒಂದು betala siddi ಇರುತ್ತೆ.
ಓಕೆ. ಹ್ಞೂ ಹ್ಞೂ
betala siddi ಕೊಡ್ತಾಯಿದ್ದೀನಿ ಒಂದು. ಇನ್ನೊಂದು ವೀರಭದ್ರೇಶ್ವರ ಸಿದ್ಧಿ,
ಹ್ಞೂ
ವೀರಭದ್ರ ಮತ್ತು betala siddi ಒಂದು.
ಹ್ಞೂ
ಮತ್ತು ಇನ್ನು 3 ಸಿದ್ಧಿಗಳಲ್ಲಿ ಒಂದು ದೀಪಯಕ್ಷಿಣಿ, ಅದು ಕೊಡಲೇಬೇಕು ನಾನು, ಯಾಕಂದ್ರೆ ನನ್ನ ಆರಾಧ್ಯ ದೈವವಾಗಿರ್ತಕ್ಕಂಥ ದೀಪಯಕ್ಷಿಣಿ ಒಂದು ಸಿದ್ಧಿ.
ಹ್ಞೂ
ಇನ್ನೊಂದು ಬಕಳಾಮುಖಿ ಸಿದ್ಧಿ, ಬಗಳಾಮುಖಿ ಸಿದ್ಧಿ.
ಬಗಳಾಮುಖಿ. ಹಾಂ.
ಮೂರನೇದಾಗಿ vichitra ganapathi siddi,
ಹ್ಞೂ ಹ್ಞೂ ವಿಚಿತ್ರ ಗಣಪತಿ.
vichitra ganapathi siddi, ಭೂತ ಗಣಪತಿ ಅಂತ ಹೇಳಿ ಕರೀತಾರೆ.
ಹ್ಞೂ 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 ಓಕೆ.
ಆಮೇಲೆ ಬಹಳ ಒಂದು ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಗಣಪತಿ.
ಹ್ಞೂ
ಅಂತಹ ಗಣಪತಿಯ ಒಂದು ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥವ್ರು ತಾಂತ್ರಿಕರು ಜಾಸ್ತಿಯಾಗಿ ಅದನ್ನು ಆರಾಧನೆ ಮಾಡ್ತಾರೆ.
ಹ್ಞೂ ಹ್ಞೂ
ಕೇಳಿದ ತಕ್ಷಣವೇ ವರ ಕೊಡುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಗಣಪತಿ.
ಹ್ಞೂ
ಈಗ ನೀವು ನೋಡಿರ್ಬೋದು, ಎಷ್ಟೋ ಕಡೆ ಈ ಕೆಲವರು ಜ್ಯೋತಿಷಿಗಳು ಹೋದಾಗ ಅಲ್ಲಿ ಆ ದೇವ್ರ ಮೇಲಿಂದ ಹೂವು ಬಿದ್ದುಬಿಡುತ್ತೆ.
ಹೌದು.
ಅದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ವಿಚಿತ್ರ ಗಣಪತಿಯ ಸಿದ್ಧಿಯನ್ನು ಮಾಡ್ಕೊಂಡಿರ್ತಾರೆ ಅವರು. ಯಾರು ವಿಚಿತ್ರ ಗಣಪತಿಯ ಸಿದ್ಧಿಯನ್ನು ಮಾಡ್ಕೊಂಡಿರ್ತಾರೆ ಅವರಿಗೆ ಅವರು ಹೇಳಿದ ತಕ್ಷಣ ಆ ಹೂವು ಅಲ್ಲಿ ಬಿದ್ದುಬಿಡುತ್ತೆ.
ಸೊ ಆ ಸಿದ್ಧಿ ಅವರನ್ನು ಆ ಕೆಲಸ ಮಾಡಿಸುತ್ತೆ.
ಮಾಡಿಸ್ಬಿಡುತ್ತೆ. ಅದು ಒಂದು ಎನರ್ಜಿ, ಅದು ಎನರ್ಜಿಯಾಗಿ ಹೋಗಿ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಅವಾಗ ಜನಗಳೆಲ್ಲ ಅಂದ್ಕೊಳ್ಳೋದೇನು ಅಂದರೆ, ಆ ದೇವರೇ ವರ ಕೊಟ್ಬಿಟ್ಟಿದ್ದಾರೆ ಇವರಿಗೆ ಅಂತ. ಸೊ ರಿಯಲಿಸ್ಟಿಕ್ ಆಗಿ ಏನು ಅಂತ ಹೇಳಿದ್ರೆ, ಆ ದೇವರ ಒಂದು ಗಣಪತಿಯ ಒಂದು ಸಿದ್ಧಿಯನ್ನು ಮಾಡ್ಕೊಂಡಿರ್ತಾರೆ ಅವರು. ಹಾಗಾಗಿ ಆ ಒಂದು ದೇವರ ಒಂದು ಅನುಗ್ರಹ, ಎಲ್ಲಿ ನರಸಿಂಹಸ್ವಾಮಿ ಆಗಲಿ ಎಲ್ಲರ ಒಂದು ಅನುಗ್ರಹ ಅದು ಪಾಸಿಟಿವೇ ಆಗಿರೋದ್ರಿಂದ ಬೀಳುತ್ತೆ. ಹಾಗಾಗಿ ಒಂದು ಇನ್ನು ಮಿಕ್ಕಿದ್ದೇನು ಅಂತ ಹೇಳಿದ್ರೆ, ನಾವು ಬಗಳಾಮುಖಿಯಾಗಿ ಕೊಡ್ತೀವಿ ಶತ್ರು ಬಂಧನಕ್ಕೆ. ಯಾವಾಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಒಂದು ಮಟ್ಟಕ್ಕೆ ಹೋಗ್ತಾರೆ, ಅಲ್ಲಿ ತುಂಬ ಜನ ಎನಿಮೀಸ್ ಬರ್ತಾರೆ, ತೊಂದರೆಗಳು ಕೊಡ್ತಾರೆ. ಅವಾಗ ಆ ಶತ್ರುಗಳನ್ನೆಲ್ಲ ನಿಗ್ರಹ ಮಾಡುವಂಥದ್ದು ಬಗಳಾಮುಖಿ ದೇವಿ ಆ ಸಿದ್ಧಿ. ಮತ್ತು ದೀಪ ಯಕ್ಷಿಣಿ ಬಗ್ಗೆ ಗೊತ್ತಿದೆ. ಆ ದೀಪದಲ್ಲಿ ಕಾಣಿಸ್ಕೊಳ್ಳುವಂಥ ಆ ಯಕ್ಷಿಣಿ ತಾಯಿ ಏನಿದ್ದಾಳೆ ದೀಪ ಯಕ್ಷಿಣಿ, ಬಹಳ ಒಂದು ಅನುಕೂಲಕರವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಿಕೊಡುವಂಥ ದೇವಿ. ಮತ್ತು ಯಾರು ನಮ್ಮ ಸ್ಟೂಡೆಂಟ್ಸ್ ಕಲಿತು ಎಕ್ಸ್ಪರ್ಟ್ ಆಗ್ತಾರೆ, ಆ ದೇವಿಯ ಸಿದ್ಧಿ ಆಗುತ್ತೆ. ಆವಾಗ ಅವರು ಕೂಡ ಪ್ರಶ್ನೆಯನ್ನು ಹಾಕಿ ಜನಗಳಿಗೆ ಬಂದಂಥ ಜನಗಳಿಗಾಗಲಿ ಅವರ ಕುಟುಂಬಕ್ಕಾಗಲಿ ಒಳ್ಳೆಯದನ್ನು ಮಾಡ್ಕೊಳ್ಳುವಂಥದ್ದು ಇದೆಲ್ಲ. ಮತ್ತು ಬೇತಾಳ ಸಿದ್ಧಿಯನ್ನು ನಾನು ಈ ಸಲ ಕೊಡಲೇಬೇಕು ಒಂದಷ್ಟು ಜನಕ್ಕೆ ಅಂಥೇಳಿ ನಿರ್ಧಾರ ಮಾಡಿದ್ದೀನಿ. ಯಾಕಂದರೆ ಆ ದೇವಿಯ ಒಂದು ಅನುಗ್ರಹ ಅನುಕೂಲದಿಂದ ನಮಗಾಗಿದೆ. ಅದನ್ನು ಆ ವಿದ್ಯೆಯನ್ನು ನಾನು ರಹಸ್ಯವಾಗಿ ಇಟ್ಕೊಂಡು ಕೊಡದೇ ಇದ್ದರೆ ಅದು ತಪ್ಪಾಗತ್ತೆ. ಹಾಗಾಗಿ ಆ ಬೇತಾಳ ಸಿದ್ಧಿಯನ್ನು ಕೊಡಬೇಕು ಅಂಥೇಳಿ. ಮತ್ತು ವೀರಭದ್ರ ಸಿದ್ಧಿ, ವೀರಭದ್ರ ಅಂದರೆ ಶಿವನ ಅಂಶ. ಮತ್ತು ಇಡೀ ಒಂದು ಬ್ರಹ್ಮಾಂಡವನ್ನೇ ತನ್ನ ಕೈಯಲ್ಲಿ ಇಟ್ಕೊಂಡಿರೋಂಥ ದೇವರು ಕಾಲಭೈರವನ ಅವತಾರ ವೀರಭದ್ರೇಶ್ವರ. ಆ ವೀರಭದ್ರೇಶ್ವರನ ಒಂದು ಸಿದ್ಧಿಯನ್ನು ಕೊಟ್ಟರೆ ಕೆಲವು ಯಂತ್ರಗಳು ಬರೆಯೋಕ್ಕೆ, ಕೆಲವು ತಂತ್ರಗಳನ್ನ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅವರಿಗೆ. ಹಾಗಾಗಿ ಈ 5 ಸಿದ್ಧಿಗಳ ಜೊತೆಗೆ ಈ ಪ್ರಶ್ನಾಶಾಸ್ತ್ರ ನಾವು ಮಾಡುವಂಥ ಕ್ಲಾಸ್ಗಳು ಮತ್ತು ಈ ಸಿದ್ಧಿಗಳು ಜೊತೆಗೆ ಯಂತ್ರ ಬರೆಯೋದು ಹೆಂಗೆ. ಯಂತ್ರ ಅಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ಇಡೀ ವರ್ಲ್ಡನ್ನೇ ಯೂನಿವರ್ಸನ್ನೇ ಒಂದು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಒಂದು ಶಕ್ತಿ ಯಂತ್ರಕ್ಕಿದೆ. ಆದ್ದರಿಂದ ಅದೆಲ್ಲ ಯಂತ್ರದಲ್ಲಿ ಬರೆಯುವಂಥದ್ದೆಲ್ಲ ಕೋಡಿಂಗ್ ಅಂತ ಹೇಳಿ ಕರಿತೀವಿ ನಾವು. ಆ ಅಕ್ಷರಗಳು, ಬೀಜಾಕ್ಷರಗಳೇನಿದೆ ಅದೆಲ್ಲ ಕೋಡಿಂಗ್. ಆ ಬರೆಯುವಂಥ ಲೈನ್ಸ್ ಏನಿದೆ ಅದೆಲ್ಲ ದಾರಿಗಳು, ಇಡೀ ಯೂನಿವರ್ಸಲ್ಗೆ ಹೋಗುವಂಥ ದಾರಿಗಳು. ಅದು ಯಾವ ಒಂದು ದೇವರ ಒಂದು ಯಂತ್ರವನ್ನು ಬರಿತೀವಿ, ಅದು ಯಾವ ಥರ ಬರಿತೀವಿ ಅಂತಕ್ಕಂಥ ವಿಚಾರಗಳೆಲ್ಲವೂ ಕೂಡ ಕ್ಲಾಸಲ್ಲಿ ಇರುತ್ತೆ. ಹಾಗಾಗಿ ನಾವು ಕೊಡುವಂಥ ಸಿದ್ಧಿಗಳು ಬಹಳಷ್ಟು ಜನಗಳಿಗೆ ಬಹಳ ಅನುಕೂಲವನ್ನು ಮಾಡಿಕೊಟ್ಟಿದೆ. ಈ ಸಲ ಏನು ಅಂದರೆ ಒಂದಷ್ಟು ಒಳ್ಳೆಯ ಒಂದು ಸ್ಪೆಷಲ್ ಆಗಿರ್ತಕ್ಕಂಥದ್ದು ಒಂದು ಕ್ಲಾಸನ್ನು ಮಾಡಬೇಕು. ಆ ಕ್ಲಾಸಲ್ಲಿ ಎಷ್ಟೋ ಜನ ಕೇಳ್ತಾ ಇದ್ದಾರೆ, ಗುರುಗಳೇ ನೀವು ಪ್ರಾಕ್ಟಿಕಲಾಗಿ ಏನೋ ಒಂದು ಸ್ವಲ್ಪ ತೋರಿಸ್ಕೊಡಿ ಅಂತ. ಪ್ರಾಕ್ಟಿಕಲಾಗಿ ಅವ್ರಿಗೆ ಈ ಸಲ ತೋರಿಸ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ಲಾಸನ್ನು ಮಾಡ್ತಾಯಿದ್ದೀವಿ.
ಸೊ betala siddi ಹೇಳಿದ್ರಿ ನೀವು.
ಹೌದು.
ಸ್ಪೆಷಲಿ ಇವೆಲ್ಲ ದೈವಗಳಿಗೆ ಸಂಬಂಧಪಟ್ಟಂಗೆ ನೀವು ಹೇಳಿದ್ದು, ಬೇರೆ ದೈವಗಳದ್ದು ಅವುಗಳದ್ದೆಲ್ಲ ಓಕೆ. ಬೇತಾಳ ಅಂದಾಗ ಅದೊಂದು ಭಯ ಪಡೋ ಥರ ಇದೆ.
ಹೌದು.
ಜನಗಳು ಅದನ್ನು ಸಿದ್ಧಿ ಮಾಡ್ಕೊಳೋದಕ್ಕೆ ಅವ್ರಿಗೆ ತೊಂದರೆಗಳಾಗ್ಬೋದಾ, ಇಲ್ಲಾಂದರೆ ಅದು ಬೇತಾಳ ಅಂದ್ರೇ ಜನಕ್ಕೆ ಭಯ ಇರುತ್ತೆ. ಸೊ ಈ ಸಿದ್ಧಿ ತೊಗೊಂಡೋದ್ರಿಂದ ಏನು ಲಾಭ, ಇಲ್ಲಾಂದರೆ ಅವ್ರಿಗೆ ಇದರಲ್ಲಿ ಬೇರೆ ಎಫೆಕ್ಟ್ಗಳು ಆಗ್ಬೋದಾ ಅಂತ?
ನೋಡಿ, ಹಿಂದಿನ ಒಂದು ಟೈಮಲ್ಲಿ ಶನೇಶ್ವರನ ತುಂಬ ಎದುರ್ಕೊಳ್ತಾ ಇದ್ರು. ಇವಾಗ ಶನಿವಾರ ಆದರೆ ಶನೇಶ್ವರನ ದೇವಸ್ಥಾನದಲ್ಲಿ ಇರ್ತಾರೆ ಜನ. ಅಂದರೆ ಜನಗಳಿಗೆ ಜ್ಞಾನ ಬಂದಿದೆ ಇವಾಗ. ಮುಂಚೆ ಶನೇಶ್ವರ ಅಂದರೆ ಅಯ್ಯೋ ಶನಿಗೆ ಬೆನ್ನು ತೋರಿಸ್ಬಾರ್ದು, ಶನೇಶ್ವರನ ದೇವಸ್ಥಾನಕ್ಕೆ ಹೋಗ್ಬಾರ್ದು, ಶನಿ ಮುಂದೆ ನಿಂತ್ಕೋಬಾರ್ದು, ಈ ಥರ ಎಲ್ಲ ಹೇಳ್ತಾಯಿದ್ರು ಅಲ್ವಾ? ಆಮೇಲೆ ಕೆಲವು ಉಗ್ರ ದೇವರು, ಈ ಕಾಳಿ ದುರ್ಗಿ ದೇವಸ್ಥಾನಕ್ಕೆಲ್ಲ ಇವಾಗ ನೋಡಿದ್ರೆ ಶುಕ್ರವಾರ ಆದರೆ ಸಾಕು ದುರ್ಗೆ ದೇವಸ್ಥಾನದಲ್ಲೇ ಇರ್ತಾರೆ.
ಹೋಗ್ತಾರೆ,
ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ವಿದ್ಯಾರಣ್ಯಪುರದಲ್ಲಿ ಒಂದಷ್ಟು ದೊಡ್ಡ ಕಿವಿ ಆಗ್ಬಿಡುತ್ತೆ ದುರ್ಗೆ ದೇವಸ್ಥಾನದಲ್ಲಿ. ಜನಗಳಿಗೆ ಜ್ಞಾನ ಬಂದಿದೆ ಒಂದು. ಎರಡನೇದೇನಪ್ಪ ಅಂದರೆ ಬೇತಾಳ ಅಂತಕ್ಕಂಥದ್ದು ನಾನು ಹೇಳಿದ್ದೀನಿ ಲಾಸ್ಟ್ ಎಪಿಸೋಡಲ್ಲಿ, ಶಿವನ ಒಂದು ಅಂಶ ಸಂಭೂತ ಅವನು, ಆಯಿತಾ? ಆ ಒಂದು ಸಂಭೂತ ಆಗಿರ್ತಕ್ಕಂಥ ಶಿವನ ಅಂಶ ಆಗಿರ್ತಕ್ಕಂಥ ಆ ಬೇತಾಳ ಏನಿದ್ದಾನೆ ಅವನು ಬೇಕಾದಷ್ಟು ಒಂದು ಐಶ್ವರ್ಯವನ್ನು ಕೊಡೋವನು, ನಿಧಿಯನ್ನು ಸೂಚನೆ ಮಾಡೋವನು, ನಿಧಿಗೆ ಅಧಿಪತಿ ಅವನು, ಐಶ್ವರ್ಯಕ್ಕೆ ಅಧಿಪತಿ, ಆರೋಗ್ಯಕ್ಕೆ ಅಧಿಪತಿ. ಆದ್ದರಿಂದ ಆ ಬೇತಾಳ ಸಿದ್ಧಿಯನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಅನುಕೂಲಗಳು, ತುಂಬ ಪ್ರಯೋಜನಗಳು ಆಗುತ್ತೆ. ಆದರೆ ಇವಾಗ ನಾನು ಅಷ್ಟು ಸಿದ್ಧಿಗಳನ್ನ ಕೊಟ್ಟಿದ್ದೀನಿ ಅಂದರೆ ಏಕಕಾಲಕ್ಕೆ 5 ಸಿದ್ಧಿನೂ ಮಾಡೋಕ್ಕಾಗಲ್ಲ. ಯಾರಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ, ಈಗೆಲ್ಲನೂ ಕೊಡ್ತೀವಿ, ಈಗೆಲ್ಲನೂ ತಿನ್ನಬೇಕು ಅಂತೇನಿಲ್ಲ. ಅವ್ರಿಗೆ ಯಾವುದ್ರ ಮೇಲೆ ಒಂದು ಇಂಟ್ರೆಸ್ಟ್ ಇದೆ ಅದನ್ನು ಕರೆಕ್ಟಾಗಿ ತಗೊಂಡು, ನಾನು ಅದೇ ಹೇಳ್ತೀನಿ. ಈಗ ನಾನು ತಾಂಬೂಲ ಶಾಸ್ತ್ರ ಹೇಳ್ಕೊಡ್ತೀನಿ, ಕವಡೆ ಶಾಸ್ತ್ರ ಹೇಳ್ಕೊಡ್ತೀನಿ, ಆಮೇಲೆ ಇದು ಕವಡೆ ಶಾಸ್ತ್ರ ಮತ್ತು ಇದು ತಾಂಡೂಲ ಶಾಸ್ತ್ರ ಹೇಳ್ಕೊಡ್ತೀನಿ, ಪ್ರಶ್ನಕುಂಡಲಿ ಹೇಳ್ಕೊಡ್ತೀನಿ. ಇದೆಲ್ಲ ಹೇಳ್ಕೊಟ್ಟಾಗ ಯಾರಿಗೆ ಯಾವ ಒಂದು ಇದ್ರ ಮೇಲೆ ಇಂಟ್ರೆಸ್ಟ್ ಇದೆ, ಈಗ ಕೆಲವರಿಗೆ ವಿಳ್ಯದಲ್ಲಿ ನೋಡಿ ಹೇಳುವಂಥದ್ದು ಇರುತ್ತೆ, ಕೆಲವು ಕವಡೆ ಹಾಕೋದು ಇರುತ್ತೆ, ಅದರಲ್ಲಿ ಎಕ್ಸ್ಪರ್ಟ್ ಆಗಿ ನೀವು. ಅದೇ ಥರ ಈ ಸಿದ್ಧಿಗಳು ಅಷ್ಟೇ, 5 ಸಿದ್ಧಿಗಳನ್ನ ಕೊಟ್ಬಿಡ್ತೀವಿ. ಕೆಲವ್ರು ನಾವು ಗುರುಗಳೇ ನಾವು ಬೇತಾಳ ತಗೊಳ್ಳೇಬೇಕು ಅಂತ ಇರುತ್ತೆ, ಆವಾಗ ನಾವು ಅದನ್ನು ಕೊಡೋದಿಲ್ಲ. ಬೇರೆದು ಕೊಟ್ಟಾಗ ಗುರುಗಳು ಕೊಟ್ಟಿಲ್ಲ, ನಮ್ಗೆ ಬೇಕಾಗಿತ್ತು ಅಂತಕ್ಕಂಥದ್ದು. ಈಗಿರಬಾರ್ದು ಅಂಥೇಳಿ ನಾನು ಓಪನ್ ಆಗಿ ಎಲ್ಲರಿಗೂ ಕೂಡ ಆ ದೇವಿಯ ಒಂದು ಆಜ್ಞೆಯನ್ನು ತಗೊಂಡು, ಗುರುಗಳ ಆಜ್ಞೆಯನ್ನು ತಗೊಂಡು ಈ ಸಲ ಸ್ಪೆಷಲ್ಲಾಗಿ ಆ ಬೇತಾಳ ಸಿದ್ಧಿಯನ್ನು ಕೊಡಬೇಕು ಅಂತಕ್ಕಂಥ ಒಂದು ವಿಚಾರ ಮಾಡ್ಕೊಂಡಿದ್ದೀನಿ.
ಸೊ ವೀಕ್ಷಕರೇ, ಯಾಕಂದರೆ ಈ ಥರದ್ದೊಂದು ಸಿದ್ಧಿಗಳು ಮಾಡ್ಕೋಬೇಕಂದ್ರೆ ತುಂಬ ಛಲ ಇರಬೇಕು, ಎಲ್ಲರೂ ಮಾಡ್ಕೊಳ್ಳೋಕ್ಕಾಗಲ್ಲ. ಆ ಒಂದು ಸಾಧನೆ ಮಾಡ್ಕೋಬೇಕು ಅನ್ನೋ ಒಂದು ಹುಮ್ಮಸ್ಸು, ಆ ಧೈರ್ಯ ಇದ್ದರೆ ಈ ಥರದ್ದೊಂದು ಸಿದ್ಧಿ ಸಾಧನೆಗೆ ಇಳಿಬೇಕಾಗುತ್ತೆ. ಸೊ ಯಾರಿಗೆ ಈ ಥರದ್ದೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಸಕ್ತಿ ಇರುತ್ತೆ ಅಂಥವ್ರು ಸೊ ಈ ದೈವಗಳನ್ನ ಸಿದ್ಧಿಗಳು ಮಾಡಿಕೊಂಡು, ಸಾಧನೆಗಳು ಮಾಡಿಕೊಂಡು, ಅವುಗಳ ಒಂದು ಆಶೀರ್ವಾದ ಪಡ್ಕೊಂಡು ಜೀವನಕ್ಕೆ ಒಂದು ದಾರಿ ಮಾಡ್ಕೊಳ್ಳೋದಕ್ಕೆ ಒಂದು ಸಲೀಸಾಗಿ ಒಂದು ವ್ಯವಸ್ಥೆ ಆಗುತ್ತೆ. santhosh bhat ಈ ವಿಚಾರಗಳನ್ನ ಸಾಕಷ್ಟು ವರ್ಷಗಳಿಂದ ಒಂದಷ್ಟು ಸ್ಟೂಡೆಂಟ್ಸ್ಗೆ, ಕೆಲವೊಬ್ಬೊಬ್ಬರಿಗೆ ದೀಕ್ಷೆಗಳು ಕೊಟ್ಕೋಂತ ಬಂದಿದ್ದಾರೆ. ಸೊ ಈಗ ನೆಕ್ಸ್ಟ್ ಕ್ಲಾಸಸ್ ಅದು ಯಾವಾಗಂತ ಡೇಟು ಅವರು ಅನೌನ್ಸ್ ಮಾಡಿಲ್ಲ. ಸೊ ಪಬ್ಲಿಕ್ ಅವ್ರಿಗೆ ಫೋನ್ ಮಾಡಿದ್ಮೇಲೆ ಒಂದಷ್ಟು ಅವ್ರಿಗೇನು ಎಷ್ಟು ಜನ ಬೇಕಾಗಿರುತ್ತೋ ಅಷ್ಟು ಜನ ಕೌಂಟ್ ಆದಮೇಲೆ ಇಂಡಿವಿಜುವಲ್ ಆಗಿ ಅವ್ರಿಗೆ ಫೋನ್ ಮಾಡಿ ಅವರು ಸೊ ಇಂಥ ದಿವಸ ಅಂತ ಫಿಕ್ಸ್ ಮಾಡ್ಕೋತಾರೆ. ಸೊ ಹಾಗಾಗಿ ಅವಶ್ಯಕತೆ ಇದ್ದವರು, ಈ ಒಂದು ವಿಚಾರದಲ್ಲಿ ಆಸಕ್ತಿ ಇದ್ದವರು, ಸೊ ಡೈರೆಕ್ಟ್ ನೀವು ಫೋನ್ ಹಚ್ಚಿ ಅವರಿಗೆ ಅವ್ರ ಜೊತೆ ಮಾತಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಸ್ಟಾಪ್ ಮಾಡ್ಕೊತೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.